ಸರಿಯಪ್ಪ, ಆಯ್ತು, ಅದನ್ನೇ ಇಟ್ಕೊಳ್ಳೋಣ. ಸರಿ, ಅವ್ರೇನೋ ಆಸೆ ತೋರಿಸಿದ್ರು, ಲೇಡೀಸ್ಗೆಲ್ಲ ಆಸೆ ತೋರಿಸ್ಬಿಟ್ರು, ಅವ್ರು ಬಂದ್ರು. ಈಗ ಮೊನ್ನೆ ನಡೀತಲ್ಲ ಲೋಕಸಭೆ ಚುನಾವಣೆಯಲ್ಲಿ, ಹೋದ್ ಸರಿ ಎಷ್ಟು ಸೀಟ್ ಬಂದಿತ್ತು? ಈಗ ನಡೆದಿದ್ದಲ್ಲ, ಆಚೆ ಸರಿ ಬಂದಾಗ ಎಷ್ಟು ಬಂದಿತ್ತು? ಎಷ್ಟು ಬಂದಿತ್ತು ಸರ್ ಹೋದ್ ಸರಿ?
25 ಬಂದಿತ್ತು,
ಬಂದಿತ್ತು. ಈ ಸರಿ ಎಷ್ಟು ಬಂದದೆ?
18.
ಹಾ ಅಲ್ವಾ? ಅಂದ್ರೆ ಈಗ ವಿಧಾನಸಭೆಯಲ್ಲಿ ತಪ್ಪು ಮಾಡಿದ್ರು ಅಂತಾನೆ ಇಟ್ಕೊಳ್ಳಿ ಜನ. ಲೋಕಸಭೆಯಲ್ಲೂ ಯಾಕೆ ಮತ್ತೆ ಕಾಂಗ್ರೆಸ್ಗೆ ಒಂದ್ ಸೀಟ್ ಇದ್ದದನ್ನ ಅಷ್ಟು ಸೀಟ್ ಮಾಡಿದ್ರು?
ಮೇಡಮ್, 130, 230, 136 ಸೀಟು MLAಗಳು ಬಂದಿದ್ರಲ್ಲ, ಅದು ಬಹುಮ 28ಕ್ಕೆ 28 ಗೆಲ್ಬೇಕಾಯ್ತು.
ಹಾ
ಅವರು ಬಂದು ಅವ್ರು ಬಂದಿರೋದು 10 ಸೀಟು, 10 ಸೀಟು 11 ಸೀಟು ಬಂದಿದೆ.
ಹಾ
18 ಸೀಟ್ ಗೆದ್ರಲ್ಲ BJP ಅವರು.
ಅಲ್ಲ, ಒಂದಿದ್ದದ್ದು ಜಾಸ್ತಿ ಮಾಡ್ಕೊಂಡ್ರಲ್ಲ.
ಗ್ಯಾರಂಟಿ ಕೊಡ್ತಾ ಇದ್ರಲ್ಲ, ಗ್ಯಾರಂಟಿಯಿಂದ ಸೀಟ್ ಬಂದಿದ್ದು.
ಹಾ ಹಾ ಹಾ
ಅದು ಗ್ಯಾರಂಟಿ ನಿಲ್ಲಿಸಿದ್ದಾರೆ. ಇವಾಗ 11,000 ಕೋಟಿ SC ST ದುಡ್ಡನ್ನು ಗ್ಯಾರಂಟಿ ಹಾಕಿದ್ದಾರೆ, ಮೂಡ ಹಗರಣ ಮಾಡಿದ್ದಾರೆ, PSI ಹಗರಣಗಳು 2 ಆಗಿದೆ.
ಹಾ PSI ಹಗರಣ BJP ಇದ್ದಾಗ ಆಗಿದ್ದು.
ಇವಾಗ 2 ಆಯ್ತಲ್ಲ ಮೇಡಮ್, ಆತ್ಮಹತ್ಯೆ ಮಾಡಿದ್ರಲ್ಲ PSI ಮೊನ್ನೆ 2 ಆತ್ಮಹತ್ಯೆ ಆಯ್ತಲ್ಲ.
ಹಾ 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 PSI ಅಲ್ಲ ಅಲ್ಲ ಅಲ್ಲ, ಆತ್ಮಹತ್ಯೆ ಮಾಡ್ಕೊಂಡಿರೋದು.
PSI.
ಹಾ, ಆತ್ಮಹತ್ಯೆ ಅದು ಸರ್ಕಾರನೇ, ಕಾಂಗ್ರೆಸ್ ಸರ್ಕಾರನೇ ಕಾರಣ, ಸಿದ್ದರಾಮಯ್ಯನವರೇ ಕಾರಣ, dkshivakumar ಸಿದ್ದರಾಮಯ್ಯನೇ ಕಾರಣ.
ಹಾ, ಈಗ ಒಬ್ಬೊಂದು ಸಿದ್ದರಾಮಯ್ಯ ಅವ್ರು ಹೇಳಿ, dkshivakumar ಅವ್ರು ಹೇಳಿ, ಯಾಕೆ ಗೊತ್ತಾ? ಈಗ ಸಿದ್ದರಾಮಯ್ಯ ಅವ್ರು ಹೇಳಿದ್ರೆ ನಾನ್ ಮುಖ್ಯಮಂತ್ರಿ ಆಗ್ಬೇಕು ಅಂತ dkshivakumar ಅವ್ರು ಕಾಯ್ಕೊಂಡವ್ರೆ, ಹೌದಾ? ಒಂದ್ ನಿಮಿಷ ತಡ್ಕೊಳ್ಳಿ. ಹಾ, ನೀವು ಇಬ್ರು ಬೇಡ ಅಂದ್ರೆ ಮತ್ತೆ ಯಾರಿಗೆ ಕೊಡ್ಬೇಕು?
ಅದು ಅವ್ರ ಪಾರ್ಟಿಗೆ ಬಿಟ್ಟಿದ್ದು, ಅದು ಅವ್ರ ಪಾರ್ಟಿಗೆ ಬಿಟ್ಟಿದ್ದು.
ಹಾ, ನೀವು ಮತ್ತೆ ಈಗ ನೀವೇ ಎಲ್ಲ ಈಗ ನಿಮಗೇನೋ ಇಬ್ರು ಬೇಡ ಅಂತೀರಾ, ಹೌದಾ? ಈಗ ಬೇರೆ ಯಾರು ಅಂದ್ರೆ ಪಾರ್ಟಿಗೆ ಬಿಟ್ಟಿದ್ದು ಅಂತೀರಾ?
ಮೇಡಮ್, ಸತೀಶ್ ಜಾರಕಿಹೊಳಿ ಕೊಡ್ಬೇಕಂತ ಮಾಡ್ತಾವ್ರೆ.
ಬೇಡ.
ಸತೀಶ್ ಜಾರಕಿಹೊಳಿ ಅವ್ರಿಗೆ, ಅವ್ರು ಕೊಡ್ಲಿ ಮೇಡಮ್.
ಹಾ, ಓಕೆ.
guaranteenews, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.